ಕಾಲಿದ್ದವರು ಹಂಪಿ ನೋಡಿ, ಕಣ್ಣಿದ್ದವರು ಕನಕಗಿರಿ ನೋಡಿ. ಜನಜನಿತ ನಾಣ್ಣುಡಿ ವರ್ಣಿಸುವ ಪುರಂದರದಾಸರು, ವಿಜಯದಾಸರು ಮತ್ತು ಜಗನ್ನಾಥದಾಸರ ಕೀರ್ತನೆಗಳು ಬಣ್ಣಿಸುವ ತಿರುಪತಿಯ ಗಿರಿವಾಸ ಸಾಲಿಗ್ರಾಮ ರೂಪದಲ್ಲಿ ಲಕ್ಷ್ಮೀ ನರಸಿಂಹನಾಗಿ ನೆಲೆ ನಿಂತ ಕನಕಾಚಲಪತಿಯ ಅಷ್ಟೋತ್ತರಗಳನ್ನು ಮೆಲುಕು ಹಾಕುತ್ತಾ ಪಂಚಕಳಸ, ಪಂಚಗೋಪುರ, ದಶಾವತಾರದ ಕತೆಗಳನ್ನು ಕಣ್ತುಂಬಿಕೊಂಡು ಸುವರ್ಣಗಿರಿಯ ಭವ್ಯ ಪರಂಪರೆಯನ್ನು ನೆನೆಯುತ್ತಾ ಕೊಪ್ಪಳ ಜಿಲ್ಲೆಯ ವೈಭವವನ್ನು ನಾಡಿಗೆ ಪರಿಚಯಿಸುತ್ತಾ ಬನ್ನಿ ಆಚರಿಸೋಣ ಕನಕಗಿರಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಮತ್ತು ಮೂರರಂದು.
ಸಾಂಸ್ಕೃತಿಕ ಕಲೆಗೆ, ಪೌರಾಣಿಕ ಮತ್ತು ಐತಿಹಾಸಿಕ ಸ್ಥಳಗಳಿಗೆ ತವರಾಗಿರುವ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಘನ ಸರ್ಕಾರದಿಂದ ಆಚರಿಸುತ್ತಿರುವ ಕನಕಗಿರಿ ಉತ್ಸವವು ನಮ್ಮ ಪಾರಂಪರಿಕ ಸ್ಥಳ ವಿಶೇಷತೆಯನ್ನು ಇಂದಿನ ಯುವ ಪೀಳಿಗೆ ಪರಿಚಯಿಸುವ ಜೊತೆಗೆ ನಮ್ಮ ಜಿಲ್ಲೆಯ ಗತ ವೈಭವವನ್ನು ನಾಡಿಗೆ ಸಾರುವ ಉತ್ಸವ. ಬನ್ನಿ ಆಚರಿಸೋಣ ಕನಕಗಿರಿಯ ಉತ್ಸವವನ್ನು ಜನೋತ್ಸವನ್ನಾಗಿ. ಸರ್ವರಿಗೂ ಸ್ವಾಗತ.
ಸ್ಥಳ ಎಪಿಎಂಸಿ ಸಮುದಾಯ ಭವನದ ಹಿಂಭಾಗ, ಕನಕಗಿರಿ, ಕೊಪ್ಪಳ ಜಿಲ್ಲೆ.